ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ ಇಪ್ಪತ್ತೊಂಬತ್ತು. ಕಾವೇರಿ ಕ್ರಿಯಾ ಸಮಿತಿಯ ವತಿಯಿಂದ ಮೈಸೂರಿನ ಟೌನ್ ಹಾಲ್ ಮುಂಭಾಗದಲ್ಲಿ ನಡೆದ ಕಾವೇರಿ ನೀರಿಗಾಗಿ ನಿರಂತರ ಧರಣಿ ಸತ್ಯಾಗ್ರಹ ಹಾಗೂ ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮದಲ್ಲಿ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ನಾಡಿನ ಹೆಸರಾಂತ ಸಾಹಿತಿಗಳಾದ ಡಾಕ್ಟರ್ ಸಿಪಿ ಕೃಷ್ಣಕುಮಾರ್ ರವರು ಪುಷ್ಪಾರ್ಚನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಗೌಡ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಡಾಕ್ಟರ್ ಎಂಬಿ ಮಂಜೇಗೌಡ, ಕಾವೇರಿ ಕ್ರಿಯಾ ಸಮಿತಿ ಸಂಚಾಲಕ ಮೂಗೂರು ನಂಜುಂಡಸ್ವಾಮಿ, ಉಪಾಧ್ಯಕ್ಷ ಎಂಜೆ ಸುರೇಶ್ ಗೌಡ, ತೇಜೇಶ್ ಲೋಕೇಶ್ ಗೌಡ, ಸಿಂಧವಳ್ಳಿ ಶಿವಕುಮಾರ್, ನಾಗರಾಜ್ ವರಕೋಡು, ಕೃಷ್ಣೇಗೌಡ, ಕೃಷ್ಣಪ್ಪ, ಲಕ್ಷ್ಮೀ, ಪ್ರಭುಶಂಕರ್, ಮಹೇಶ್, ಆಟೋ ಮಾದೇವು, ಮಂಜುಳಾ, ನೇಹ, ಭಾಗ್ಯಮ್ಮ, ಪ್ರಕಾಶ್, ಶಿವಲಿಂಗಯ್ಯ, ಪೈಲ್ವಾನ್ ಬಾಲಾಜಿ, ಕುಮಾರ್ ಗೌಡ, ಹನುಮಂತಯ್ಯ, ಬಲರಾಮ್, ರಮೇಶ್, ಪ್ರಭಾಕರ್, ರವೀಶ್, ಅಕ್ಬರ್, ಸ್ವಾಮಿ ಗೌಡ, ಸಂಜಯ್, ವಿಷ್ಣು, ದರ್ಶನ್ ಗೌಡ, ಬಾಲೂರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಕಾವೇರಿ ನ್ಯಾಯ ಮಂಡಳಿಗೆ, ಕಾವೇರಿ ನ್ಯಾಯ ಮಂಡಳಿಗೆ.
ಕಾವೇರಿ ನೀರಿನ ವಿಷಯದಲ್ಲಿ ನಾವೆಲ್ಲ ಅನೇಕ ದಿವಸಗಳಿಂದ ಹೋರಾಟದಲ್ಲಿ, ಚಳವಳಿಯಲ್ಲಿ ತೊಡಗಿದ್ದೇವೆ. ಆದರೆ ಏನು ಪ್ರಯೋಜನ ಆಗ್ತಾ ಇಲ್ಲ ಅನ್ನುವಂಥದ್ದು ಬಹಳ ವಿಷಾದದ ಸಂಗತಿ. ಕಾವೇರಿ ನೀರಿನ ಸಮಸ್ಯೆ ಅದು ಈ ಹೊತ್ತಿನದಲ್ಲ, ಶತಮಾನದ ಸಮಸ್ಯೆ. ನಾವು ಈಗ ಒಂದು ಜೀವನ ಮರಣದ ಅಂತಿಮ ಹೋರಾಟದಲ್ಲಿ ಮಗ್ನರಾಗಿದ್ದೇವೆ. ಸಂಸ್ಕೃತದಲ್ಲಿ ಜೀವನ ಅಂತ ಹೇಳಿದರೆ ನೀರು ಅಂತಲೇ ಅರ್ಥ. ಆದ್ದರಿಂದ ಇದು ಕನ್ನಡಿಗರ ಒಂದು ಜೀವನ ಹೋರಾಟ, ಜೀವನ ಸಂಘರ್ಷ ಅಂತ ಹೇಳಿದರೆ ಏನೋ ತಪ್ಪಾಗಲಾರದು. ಇಲ್ಲಿ ಮುಖ್ಯ ವಿಷಯ ಏನು ಅಂತಂದರೆ, ನಮಗೆ ಕಾವೇರಿ ಕೊಳ್ಳದ ಜನರಿಗೆ ಕುಡಿಯೋದಕ್ಕೆ ನೀರಿಲ್ಲ ಅಂಥ ಒಂದು ವಿಷಮ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಈಗ ತಮಿಳುನಾಡಿಗೂ ಮತ್ತೆ ನೀರು ಕೊಡಬೇಕು ಅನ್ನುವಂಥದ್ದು ಬಹಳ ದುರಂತದ ಒಂದು ಸಂಗತಿ ಅಂತ ಹೇಳಿದರೆ ಏನೋ ತಪ್ಪಾಗಲಾರದು. ಈ ವಿಷಯದಲ್ಲಿ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು. KARNATAKA, ತಮಿಳುನಾಡು ಎರಡೂ ರಾಜ್ಯಗಳ ಮುಖಂಡರನ್ನ, ರಾಜಕೀಯ ಮುಖಂಡರನ್ನ ಕರೆಸಿ ಒಂದು ಸಮನ್ವಯ ತೀರ್ಪನ್ನ, ಒಂದು ರಾಜಿ ತೀರ್ಪನ್ನ ಕೇಂದ್ರ ಸರ್ಕಾರ ಕೊಡಬೇಕು. ಇಲ್ಲದೆ ಇದ್ರೆ ಏನು ಪ್ರಯೋಜನ ಇಲ್ಲ. ಮತ್ತೆ ಇದರ ಜೊತೆಗೆ ಆ ಮೇಕೆದಾಟು ಸಮಸ್ಯೆಯೂ ಕೂಡ ಸೇರಿಕೊಂಡಿದೆ. ಮೇಕೆದಾಟು ಯೋಜನೆಯನ್ನ ನಾವು ಅನುಷ್ಠಾನಕ್ಕೆ ತರಬೇಕು. ಆ ವಿಷಯದಲ್ಲೂ ಕೂಡ ತಮಿಳುನಾಡು ತಂಟೆ ಮಾಡ್ತಾ ಇದೆ. ಆ ತಂಟೆ ತಕರಾರುಗಳನ್ನು ನಾವು ನಿವಾರಿಸಿಕೊಂಡು ಮೇಕೆದಾಟು ಯೋಜನೆಯನ್ನು ಅನುಷ್ಠಾನಕ್ಕೆ ತರಬೇಕು. ಒಟ್ಟಿನಲ್ಲಿ ಕಾವೇರಿ ನೀರು ನಮಗೆ ಸಂಪೂರ್ಣವಾಗಿ ಲಭ್ಯವಾಗಬೇಕು. ತಮಿಳುನಾಡಿಗೆ ಏನು ಸೇರಬೇಕೋ ಅದು ಸೇರಲಿ, ನಮಗೇನು ಆಕ್ಷೇಪಣೆ ಇಲ್ಲ. ಮುಖ್ಯವಾಗಿ ನಮ್ಮ ಕನ್ನಡಿಗರ ಜೀವನ ಮರಣದ ಪ್ರಶ್ನೆ ಇದು, ನಾನು ಮೊದಲೇ ಹೇಳಿದ ಹಾಗೆ. ಈ ಸಂದರ್ಭದಲ್ಲಿ ನಾನು ಇನ್ನೊಂದು ಮಾತನ್ನ ಹೇಳಬೇಕು. ಈಗ ನಾವು ಎಲ್ಲ ಕಡೆ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ. ಕೆಂಪೇಗೌಡರು ಮಾಡಿದಂತಹ ಮುಖ್ಯವಾದ ಒಂದು ಕೆಲಸ ಅಂತ ಹೇಳಿದರೆ ನೀರಾವರಿ ಕೆಲಸ. ಕೆಂಪೇಗೌಡರು ನೀರಾವರಿ ಕೆಲಸಗಳಿಗೆ ಬಹಳ ಆದ್ಯತೆಯನ್ನ ಕೊಟ್ಟರು. ಅವರೊಬ್ಬ ಮಹಾಪುರುಷ, ವಿಶ್ವಮಾನವ. ಅಂಥ ಕೆಂಪೇಗೌಡರು ಇವತ್ತು ನಮ್ಮ ನಡುವೆ ಏನಾದರೂ ಇದ್ದರೆ ಈ ಸಮಸ್ಯೆಗೆ ಅವಕಾಶವೇ ಇರ್ತಾ ಇರಲಿಲ್ಲ. ಅವರು ಈ ಸಮಸ್ಯೆಯನ್ನೆಲ್ಲ ಬಗೆಹರಿಸ್ತಾ ಇದ್ರು. ಈಗ ಕೆಂಪೇಗೌಡರಂತಹ ದೂರದೃಷ್ಟಿಯ ರಾಜಕಾರಣಿ ನಮ್ಮಲ್ಲಿ ಇಲ್ಲವಾದ್ದರಿಂದ ಈ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗಿದೆ. ಆ ಕೆಂಪೇಗೌಡರಿಗೆ ನಮ್ಮ ಆ ನಮನವನ್ನ ಸಲ್ಲಿಸೋಣ. ಮತ್ತೆ ಏನು ಹೆಚ್ಚು ಹೇಳಬೇಕಾದ್ದಿಲ್ಲ, ಎಲ್ಲರಿಗೂ ಗೊತ್ತಿರುವಂತಹ ವಿಷಯವೇ ಇದು. ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಅನ್ನೋದು ಮುಖ್ಯ ವಿಷಯ. ಅದು ಪ್ರವೇಶ ಮಾಡಲಿ, ನಮ್ಮ ಕಾವೇರಿ ನೀರಿನ ಸಮಸ್ಯೆ ಬಗೆಹರಿಯಲಿ, ನಾವೆಲ್ಲ ಬದುಕುವಂತಾಗಲಿ ಎಂಬುದಾಗಿ ನಾನು ಹಾರೈಸಿ, ನಮ್ಮ ಈ ಹೋರಾಟ ಯಶಸ್ವಿಯಾಗಲಿ ಎಂಬುದಾಗಿ ಕೂಡ ಹಾರೈಸ್ತೇನೆ. ಇದು ಯಶಸ್ವಿ ಆಗಲೇಬೇಕಾದಂಥ ಒಂದು ಹೋರಾಟ ಇದು. ನಾವು ಇಷ್ಟು ಹೋರಾಡಿಯೂ ಏನು ಫಲವಿಲ್ಲ ಅನ್ನೋದಾದರೆ ಏನು ಪ್ರಯೋಜನ? ನಮ್ಮ ಹೋರಾಟ ಯಶಸ್ವಿಯಾಗಲಿ, ಕಾವೇರಿ ನಮ್ಮ ಮಾತೆಯಾಗಿರಲಿ. ಕಾವೇರಿ ತಾಯಿ, ಉಳಿದ ತಾಯಂದಿರಿಗೂ ನಾವು ಬೆಲೆ ಕೊಡೋಣ, ಇಲ್ಲ ಅಂತಲ್ಲ. ತಮಿಳುನಾಡು ನಮ್ಮ ತಾಯೇ ಒಂದು ದೃಷ್ಟಿಯಿಂದ, ಆದರೆ ನಮ್ಮ ಹೆತ್ತ ತಾಯಿ, ನಮ್ಮ ಸ್ವಂತ ತಾಯಿ ನಮಗೆ ಬಹಳ ಮುಖ್ಯ. ಆದ್ದರಿಂದ ಕಾವೇರಿಯನ್ನು ನಾವು ಉಳಿಸಿಕೊಳ್ಳೋಣ, ಅದು ಉಳಿಯಲಿ ಎಂಬುದಾಗಿ ನಾನು ಹಾರೈಸಿ ಇಲ್ಲಿ ನೆರೆದಿರ್ತಕ್ಕ ಎಲ್ಲರೂ ಬೆಂಬಲಿಸಬೇಕು ಈ ಚಳವಳಿಯನ್ನ. ಇಲ್ಲಿ ನೆರೆದಿರ್ತಕ್ಕವರು ಮಾತ್ರವಲ್ಲ, ಹೊರಗಿರ್ತಕ್ಕ ಸಾರ್ವಜನಿಕರು ಕೂಡ ನಮ್ಮನ್ನ ಬೆಂಬಲಿಸಬೇಕು ಎಂಬುದಾಗಿ ನಾನು ಕೇಳ್ಕೊಳ್ತೇನೆ. ಆ ದೃಷ್ಟಿಯಿಂದಲೇ ಸಹಿ ಸಂಗ್ರಹ ಚಳವಳಿ ಕೂಡ ನಡೀತಾ ಇದೆ. ಇದು ಫಲಪ್ರದವಾಗಲಿ, ಜಯಶೀಲವಾಗಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಕಾವೇರಿ ನೀರಿನ ವಿಚಾರವಾಗಿ ಕಳೆದ ಹತ್ತು ತಿಂಗಳಿಂದ ನಡೆಸುತ್ತಿರುವಂತಹ ಒಂದು ಹೋರಾಟದ ಸಮಯದಲ್ಲಿ ಕೆಂಪೇಗೌಡರವರ ಜಯಂತಿ ಕೂಡ ಬಂದಿದೆ. ಈ ಸಂದರ್ಭದಲ್ಲಿ ನಾವು ಕೆಂಪೇಗೌಡರವರ ಜಯಂತಿಯನ್ನು ಕೂಡ ನಮ್ಮ ಈ ಕಾವೇರಿ ಕ್ರಿಯಾ ಸಮಿತಿಯ ವೇದಿಕೆಯಲ್ಲಿ ಇವತ್ತು ಮಾಡಬೇಕು ಅಂತ ಹೇಳಿ ನಾವು ನಮ್ಮ ರಾಜ್ಯದ ಆಸ್ತಿ ಹಿರಿಯ ಹಿರಿಯರು ಮಾರ್ಗದರ್ಶಕರು ಆದಂತ ಸಿ ಪಿ ಕೆ ಅವರು ಅವ್ರನ್ನ ಹೋಗಿ ಕೇಳ್ಕೊಂಡಿದ್ದೀವಿ. ಕೇಳ್ಕೊಂಡ ತಕ್ಷಣ ಅವರು ಬಂದಿದ್ದಾರೆ. ಪುಷ್ಪಾರ್ಚನೆ ಅವರ ಒಂದು ನೇತೃತ್ವದಲ್ಲಿ ನಡೆಯುತ್ತೆ ನಮ್ಮ ನಾಡಪ್ರಭು ಕೆಂಪೇಗೌಡರವರ ಭಾವಚಿತ್ರಕ್ಕೆ. ಹಾಗಾಗಿ ನಾನು ಅವರಿಗೆ ನನ್ನ ಧನ್ಯವಾದಗಳನ್ನ ಕಾವೇರಿ ಕ್ರಿಯಾ ಸಮಿತಿಯ ಪರವಾಗಿ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಮೇಕೆದಾಟು ಯೋಜನೆ ಕೈ ಬಿಟ್ಟು ಭದ್ರಾ ದಂಡೆಗೆ ಯೋಜನೆಗೆ ಮುಖ್ಯಮಂತ್ರಿ
ಅದೇ ಮುಖ್ಯಮಂತ್ರಿಗಳು ಡಿವಿಯೇಷನ್ ಮಾಡ್ತಾ ಇದ್ದಾರೆ. ಈಗ ಅವರು ಅವರು ಈ ಭಾಗದಲ್ಲಿ ನಾಯಕರು, ಈ ಭಾಗದಿಂದ ಮುಖ್ಯಮಂತ್ರಿ ಆಗಿರೋದು ಅವರು. ಐತೆ ಇರ್ಲಿ, ನಮ್ಗೆ ಮೇಲ್ದಂಡೆನೂ ಮಾಡ್ಲಿ, ನಮ್ಮ ರಾಜ್ಯದ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕು, ಯಾವ್ದಾವ್ ನೀರು ಯೋಜನೆ ಇದೆ ಎಲ್ಲ ಮಾಡ್ಲಿ. ಮುಖ್ಯಮಂತ್ರಿಗಳು ಹೇಳಿರುವಂತಹ ವಿಚಾರ, ತಮಿಳುನಾಡವರು ಮೇಕೆದಾಟಿಗೆ ವಿರೋಧ ಇಲ್ಲ ಅಂತ ಹೇಳಿದ್ಮೇಲೆ ಯಾಕೆ ನಿಧಾನ ಮಾಡ್ತಾ ಇದೀರಾ? ಮತ್ತೆ ನಿಮ್ ಸರ್ಕಾರ ಬಂದು ಒಂದು ವರ್ಷ ಆಯ್ತಲ್ಲ, ಕೂಡಲೇ ಮಾಡಿ. ಕೇಂದ್ರ ಸರ್ಕಾರ ರೆಡಿ ಇದೆ, ಅನುಮತಿ ಕೊಡ್ಲಿಕ್ಕೂ ರೆಡಿ ಇದೆ, ಎಲ್ಲಾ ರೀತಿ ಅನುದಾನ ಕೊಡೋಕ್ಕೂ ಕೂಡ ರೆಡಿ ಇದೆ. ನೀವು ಕೇಂದ್ರ ಸರ್ಕಾರವನ್ನ ಎಲ್ಲ ಸಂಸದ ಸೇರ್ಕೊಂಡು ನೀವು ಹೋಗಿ ಅವ್ರನ್ನ ಸಂಪರ್ಕ ಮಾಡಿ ನಮ್ಮ ಏನು ರಾಜ್ಯದ ಒಂದು ಆ ಜೀವ ನದಿ ಇದೆ, ಕಾವೇರಿ ನದಿ, ಆ ಒಂದು ಮೇಕೆ ಅಣೆ ಮೇಕೆದಾಟು ಅಣೆಕಟ್ಟು ಅದನ್ನ ಅದೇ ಅವರು ಅವ್ರಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ದುಡ್ಡಿಲ್ಲ.
ಯಾಕೆ ಡಿಲೇ ಮಾಡ್ತಾ ಇದಾರೆ ಇಷ್ಟು ಯಾಕೆ ಡಿಲೇ?
ಸತ್ಯನ ಒಪ್ಕೋಬೇಕು, ಸತ್ಯ ಅವ್ರು ಒಪ್ಕೊಳಕ್ ತಯಾರಿಲ್ಲ. ಮುಖ್ಯಮಂತ್ರಿಗಳಿಂದ ಹಿಡಿದು ಉಪಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಸಚಿವರುಗಳು ಸತ್ಯನ ಒಪ್ಕೊಳಕ್ ತಯಾರಿಲ್ಲ. ಅಲ್ಲಿ ಈಗೇನು ಅನುದಾನ ಶಾಸಕರು ಕೊಡಬೇಕು ಅದು ಕೊಡ್ತಾ ಇಲ್ಲ. ಶಾಸಕರು ಕೊಡುವಂತ ಅನುದಾನ ಎಲ್ಲಿಗೆ ಹೋಗುತ್ತೆ? ರಾಜ್ಯದ ಅಭಿವೃದ್ಧಿ ಹೋಗುತ್ತೆ, ಇನ್ನೆಲ್ಲಿಗೂ ಹೋಗಲ್ಲ. ಅದನ್ನು ಕೊಡ್ತಾ ಇಲ್ಲ ಅಂದ್ಮೇಲೆ ಅವ್ರ ಅಭಿವೃದ್ಧಿನೇ ಮಾಡ್ತಾ ಇಲ್ಲ. ಹಾಗಾಗಿ ಇವರು ಗ್ಯಾರಂಟಿ ಯೋಜನೆಗಳನ್ನ ನಾವು ಅವರು ಅನುಷ್ಠಾನಗೊಳಿಸ್ಬಿಟ್ಟು ಅಲ್ಲಿ ಬೊಕ್ಕಸನ ಖಾಲಿ ಮಾಡ್ಕೊಂಡು ಕೂತಿದ್ದಾರೆ. ಹಾಗಾಗಿ ಬಹಳ ಕಷ್ಟ ಇದೆ. ಈ ಸರ್ಕಾರ ಮುಂದುವರ್ಸ್ಲಿಕ್ಕೂ ಕೂಡ ಕಷ್ಟ ಇದೆ, ಸರ್ಕಾರ ನಡೆಸಲಿಕ್ಕೂ ಕೂಡ ಅವ್ರಿಗೆ ಬಹಳ ಕಷ್ಟ ಇದೆ, ಬಹಳ ತೊಂದರೆ ಆಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಈ ಕೂಡಲೇ ಕೇಂದ್ರ ಸರ್ಕಾರವನ್ನ ಅವರು ಸಂಪರ್ಕ ಮಾಡಬೇಕು, ಪ್ರಧಾನಮಂತ್ರಿಗಳನ್ನ ಭೇಟಿ ಆಗ್ಬೇಕು, ಒಂದು ನಿಯೋಗವನ್ನ ಭೇಟಿ ಮಾಡಿ ನಿಯೋಗದಲ್ಲಿ ನಮ್ಮ ರಾಜ್ಯಕ್ಕೆ ಆಗುವ ಎಲ್ಲ ಅನ್ಯಾಯಗಳನ್ನ ತಪ್ಪಿಸಿ ಅವರು ಪರ್ಮಿಷನ್ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಂದು ಒಂದು ಆತಂಕಕಾರಿ ವಿಚಾರ ಏನಂದ್ರೆ, ಕಾವೇರಿ ಉಗಮ ಸ್ಥಾನ ಏನಿದೆ ಅಲ್ಲಿ ಕಾವೇರಿ ನೀರಿನ ಸೆಲೆ ಕಡಿಮೆ ಆಗ್ತಾ ಇದೆ. ಕಾರಣ ಬಹಳ ದೊಡ್ಡದು. ಕೇರಳಗೂ KARNATAKAಗೂ ವಿದ್ಯುತ್ ಸಂಪರ್ಕಕ್ಕೆ ಮಾಡಿದ ಸಹಸ್ರಾರು ಮರಗಳನ್ನ ಕಡಿದಂತ ಕಡಿದಿರುವಂತದ್ದು ಮತ್ತು ಮನೆಗಳು ಆ ಭಾಗದಲ್ಲಿ ಜಾಸ್ತಿ ಬರ್ತಾ ಇರುವಂತದ್ದು, ತೋಟಗಳು ಮತ್ತೆ ಇವ್ಯಾವುದನ್ನು ಕೂಡ ಸರಿಯಾಗಿ ಸಂರಕ್ಷಣೆ ಮಾಡದೇ ಇರೋದ್ರಿಂದ ನಾನು ಈ ಕೂಡಲೇ ರಾಜ್ಯ ಸರ್ಕಾರವನ್ನ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇದೇ ಸಂದರ್ಭದಲ್ಲಿ ಕಾವೇರಿ ಉಗಮ ಸ್ಥಾನವನ್ನ ಉಳಿಸ್ಬೇಕು, ಅಲ್ಲಿ ಬೆಳೆಸ್ಬೇಕು. ಹಾಗಾಗಿ ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಅದ್ರ ಜವಾಬ್ದಾರಿ ತಗೋಬೇಕು ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ KARNATAKA ಮಾತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.